With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಇದೇ ರೀತಿಯಾದಂತಹ ಒಂದು ರೆಗ್ಯುಲರ್ ವೀಡಿಯೋಸ್ನ ತರೋದಕ್ಕೆ ನಾವು ಪ್ರಯತ್ನವನ್ನು ಸಹ ಪಡ್ತೀವಿ, ರೈಟ್? ಸೊ ನಿಮಗೂ ಗೊತ್ತು, ಸುಮಾರು ರಿಸ್ಟ್ರಿಕ್ಷನ್ಸ್ ಬಂದಿದೆ ಇವಾಗ. ಸೊ ಹಾಗಾಗಿ ನಾವು ಕಂಪ್ಲೈನ್ಸನ್ನು ಫಾಲೋ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ನಾವು ಈ ಒಂದು ಪೋಸ್ಟ್ ಮಾರ್ಕೆಟ್ ರಿಪೋರ್ಟಿನ ಒಂದು ವೀಡಿಯೋಸನ್ನು ನಾವು ನಿಮ್ಮ ಜೊತೆಲಿ ತರ್ತಾ ಬರ್ತೀವಿ, ರೈಟ್? ಸೊ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ಏನಿದೆ, ಇದು ಪಬ್ಲಿಕಲಿ ಅವೈಲಬಲ್ ಇರ್ತಕ್ಕಂಥದ್ದು ನಮ್ಮ NSEಯ ವೆಬ್ಸೈಟ್ನಲ್ಲಿ. ಸೊ ಮೊಟ್ಟ ಮೊದಲನೇದಾಗಿ ಮಾತಾಡಬೇಕು ಅಂತ ಹೇಳಿದ್ರೆ, ನಿಫ್ಟಿ ನಾವು ನೋಡ್ತಾ ಇರ್ಬೋದು. ನಿಫ್ಟಿ ಏನಾಗಿದೆ, ಮಾರ್ಕೆಟು ರೆಡ್ಡಲ್ಲಿ ಕ್ಲೋಸ್ ಆಗಿದೆ. ಅಂದರೆ ನಿಫ್ಟಿ 242 ರೂಪಾಯಿ 55 ಪೈಸೆ ಡೌನಲ್ಲಿ ಕ್ಲೋಸ್ ಆಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ 50 ಬಂದುಬಿಟ್ಟು, ನಿಫ್ಟಿ ನೆಕ್ಸ್ಟ್ 50 ಬಂದುಬಿಟ್ಟು 714 ರೂಪಾಯಿ 20 ಪೈಸೆ ಹಾಗೂ ನಿಮ್ಮ ಮಿಡ್ ಕ್ಯಾಪ್ ಸೆಲೆಕ್ಟ್ ಬಂದುಬಿಟ್ಟು 72 ರೂಪಾಯಿ 35 ಪೈಸೆ ಡೌನಲ್ಲಿ ಕ್ಲೋಸ್ ಆಗಿದೆ. ಇನ್ನು ನಾವು ಬ್ಯಾಂಕ್ ನಿಫ್ಟಿ ಅಥವಾ ನಿಫ್ಟಿ ಬ್ಯಾಂಕಿನ ಬಗ್ಗೆ ಮಾತಾಡೋದಾದರೆ ಸ್ನೇಹಿತರೆ, 329 ರೂಪಾಯಿ 25 ಪೈಸೆ ಡೌನಲ್ಲಿ ಕ್ಲೋಸ್ ಆಗಿದೆ. ಇನ್ನು ನಾವು ನಿಫ್ಟಿ ಫಿನಾನ್ಷಿಯಲ್ ಸರ್ವಿಸಸ್ ಬಗ್ಗೆ ಮಾತಾಡೋದಾಯಿತು ಅಂತ ಹೇಳಿದ್ರೆ, 179 ರೂಪಾಯಿ 15 ಪೈಸೆ ಡೌನಲ್ಲಿ ಕ್ಲೋಸ್ ಆಗಿದೆ. ಏನಾಗಾದರೆ ಎಲ್ಲವೂ ಡೌನಲ್ಲೇ ಕ್ಲೋಸ್ ಆಗಿದರೆ ಯಾವುದು ಸ್ಟಾಕ್ಸ್ ಮೇಲ್ಗಡೆಗೆ ಹೋಗಿಲ್ವಾ ಅಂತ ನಾವು ಯೋಚನೆ ಮಾಡೋದಾದರೆ ಹಾಗೇನಿಲ್ಲ ಸ್ನೇಹಿತರೆ. ಕೆಲವೊಂದು ಸ್ಟಾಕ್ಸ್ಗಳಿದ್ದಾವೆ, ಅವು ಮೇಲ್ಗಡೆಗೆ ಒಂದು ಮೊಮೆಂಟಮನ್ನು ಕೊಟ್ಟಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. M&M, Mahindra and Mahindra ಬಂದ್ಬಿಟ್ಟು 1.54% ಗ್ರೀನಲ್ಲಿ ಕ್ಲೋಸ್ ಆಗಿದೆ. ಡಾಕ್ಟರ್ ರೆಡ್ಡಿ 1.14%, ಐಷರ್ ಮೋಟರ್ ಬಂದ್ಬಿಟ್ಟು 1.09%. ಅದೇ ರೀತಿಯಾಗಿ ಹೀರೋ ಮೋಟೋಕಾರ್ಪ್ ಬಂದ್ಬಿಟ್ಟು 0.82% ಕ್ಲೋಸ್ ಆಗಿರ್ತಕ್ಕಂಥದ್ದು. ಯಾವುದರಲ್ಲಿ? ಗ್ರೀನ್ನಲ್ಲಿ. ಇನ್ನು ನಮ್ಮ ನೆಸ್ಲೆ ಇಂಡಿಯಾ ಎಷ್ಟಾಗಿದೆ ಅಂತ ಹೇಳಿದ್ರೆ 0.45% ಗ್ರೀನಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದು. ಕಂಪೇರ್ ಟು ರೇಷಿಯೋ ನಾವಿಲ್ಲಿ ನೋಡಿದಾಗ ಇವೆಲ್ಲ ಒಂದು ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ 1.54% ಗ್ರೀನಲ್ಲಿ ಕ್ಲೋಸ್ ಆಗಿದೆ. ಅದೇ ಮಾರ್ಕೆಟಲ್ಲಿ ನಾವು ಟಾಪ್ ಲೂಸರ್ಸನ್ನು ನಾವಿಲ್ಲಿ ನೋಡಿದಾಗ ಏನಾಗಿದೆ, ಮ್ಯಾಕ್ಸಿಮಮ್ ಬಂದ್ಬಿಟ್ಟು 3.70%. ಯಾವುದು? ವಿಪ್ರೋ. ಅದು ಬಿಟ್ಟರೆ ನೆಕ್ಸ್ಟ್ HCL tech, TCS ಇವೆಲ್ಲವೂ ಸಹ ಒಂದು ರೆಡ್ಡಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದು. ನಾವು ವಿಪ್ರೋ ಬಗ್ಗೆ ಮಾತಾಡ್ದಾಯ್ತು ಅಂತ ಹೇಳಿದ್ರೆ, ವಿಪ್ರೋ ಬಂದ್ಬಿಟ್ಟು -3.70% ಕ್ಲೋಸ್ ಆಗಿರ್ತಕ್ಕಂಥದ್ದು ರೆಡ್ಡಲ್ಲಿ. HCL tech 3.41%, TCS 3.04% ರೆಡ್ಡಲ್ಲಿ close ಆಗಿದೆ. ಇನ್ಫಿ -2.87% ಹಾಗೂ ಭಾರತಿ ಏರ್ಟೆಲು -2.39% ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಲ್ವಾ? ಸೊ ಸ್ನೇಹಿತರೆ, ನಾವಿಲ್ಲಿ ಇವತ್ತಿನ ಒಂದು ಕಾರ್ಪೊರೇಟ್ ಆ್ಯಕ್ಷನ್ಸನ್ನು ನೋಡಿದ್ವಿ ಅಂತ ಹೇಳಿದ್ರೆ, ನಾವು ಗಲ್ಫ್ ಆಯಿಲ್ ಗಲ್ಫ್ ಆಯಿಲ್ ಲಿಬ್ ಅನ್ನೋ ಒಂದು ಕಂಪನಿಯಲ್ಲಿ ನೋಡಿದಾಗ ಬ್ರಾಡ್ಕಾಸ್ಟ್ ಡೇಟ್ ಏನಾಗಿದೆ, 24ನೇ ತಾರೀಕು ಫೆಬ್ರವರಿಗೆ ಬಂದಿರತಕ್ಕಂಥದ್ದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ್ಯಾವ ಕಂಪನಿಗಳ ಒಂದು ಕಾರ್ಪೊರೇಟ್ ಆ್ಯಕ್ಷನ್ ಆಗಬೇಕಾಗಿದೆ ಅಂತಕ್ಕಂಥದ್ದು. ಸೊ ಬ್ರಾಡ್ಕಾಸ್ಟ್ ಡೇಟ್ ಎಲ್ಲ ಬಂದ್ಬಿಟ್ಟು ಇವತ್ತಿಂದ ಇರ್ತಕ್ಕಂಥದ್ದು. TCI ಇದೆ, ಬಾರ್ಬೆಕ್ಯೂ ಇದೆ, NIBE ಇದೆ, ಹೊಂಡಾ ಪವರ್ ಇದೆ, ಬ್ಯಾಕೋ ಇಂಡಿಯಾ ಇದೆ, ಕ್ರಾಂಪ್ಟನ್ ಇದೆ, ಮತ್ತು ಕ್ರಾಂಪ್ಟನ್ ಸುಂದರಮ್ ಇದೆ, JSL ಇದೆ. ಸೊ ಈ ರೀತಿಯಾಗಿ ಹಲವು ಕಂಪನಿಗಳು ಏನಿದ್ದಾವೆ, IVC ಇರ್ಬೋದು, ಅಸ್ಟ್ರಾನ್ ಇರ್ಬೋದು, IX ಇರ್ಬೋದು, INDGN ಇರ್ಬೋದು. ಸೊ ಇವೆಲ್ಲ ಕಂಪನಿಗಳ ಒಂದು ಬ್ರಾಡ್ಕಾಸ್ಟ್ ಲಿಸ್ಟ್ ಏನಾಗಿದೆ ಇವತ್ತು ರೆಡಿಯಾಗಿ ಬ್ರಾಡ್ಕಾಸ್ಟ್ ಆಗಿರ್ತಕ್ಕಂಥದ್ದು ಯಾವುದಕ್ಕೆ, ಕಾರ್ಪೊರೇಟ್ ಅನೌನ್ಸ್ಮೆಂಟ್ಗಳಲ್ಲಿ ಸ್ನೇಹಿತರೆ, ರೈಟ್. ಸೊ ಇನ್ನು ನಾವು FIIs ಮತ್ತು DIIಸ್ನ ಡೇಟಾ ನೋಡೋದಾಯಿತು ಅಂತ ಹೇಳಿದ್ರೆ ಸ್ನೇಹಿತರೆ, ಸದ್ಯದ ಮಟ್ಟಿಗೆ ನಾವು FIIಸ್ನ DIIs data ನೋಡಿದ್ವಿ ಅಂತ ಹೇಳಿದ್ರೆ, ನಾನು ಇವಾಗ ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮಲ್ಲಿ ಅಂತ ಹೇಳಿದ್ರೆ ನಮಗಿನ್ನೂ ಡೇಟಾ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವಾಗ ಕಾಲ ಬಂದ್ಬಿಟ್ಟು 4:35. ಸೊ ಇನ್ನೂ ಡೇಟಾ ಬಂದಿಲ್ಲ. ಸೊ DIIs 21ನೇ ತಾರೀಕು ಫೆಬ್ರವರಿಗೆ 2884.61 ಕೋಟಿ ಗ್ರೀನಲ್ಲಿ ಇರ್ತಕ್ಕಂಥದ್ದು, ಅಂದರೆ ಇವರು ಬೈಯಿಂಗನ್ನು ಮಾಡಿದ್ದಾರೆ. ಇನ್ನು FIIs ಬಂದ್ಬಿಟ್ಟು 3.449.15 ಕೋಟಿಯಷ್ಟು ಸೆಲ್ಲಿಂಗನ್ನು ಮಾಡಿರ್ತಕ್ಕಂಥದ್ದು. ಎಸ್, ಅಂದರೆ ಇಲ್ಲಿ ಟೋಟಲಾಗಿ ನಾವು ನೋಡೋದಾಯಿತು ಅಂತ ಹೇಳಿದ್ರೆ ಏನಾಗಿದೆ, 3449.15 ಕೋಟಿ ಯಾರು ಸೆಲ್ ಮಾಡಿದ್ದಾರೆ, FII cell ಮಾಡಿದ್ದಾರೆ. ಅದೇ ನಮ್ಮ DIIs ಏನು ಮಾಡಿದ್ದಾರೆ, 2884.61 ಕೋಟಿಯಷ್ಟು ಬೈಯಿಂಗ್ ಮಾಡಿದ್ದಾರೆ. ಅಂದರೆ ಇಲ್ಲಿ ಇನ್ನೂ 564.54 ಕೋಟಿಯಷ್ಟು ಶಾರ್ಟ್ ಫಾಲ್ ಇದೆ ಬೈಯಿಂಗಿಗೆ, ಅಲ್ವಾ? ಸೊ ಇದು ಯಾವುದ್ರಲ್ಲಾಗಿದೆ, ಇದು ನಮ್ಮ FIIs ಮತ್ತು DIIಸ್ನ ಡೇಟಾ 21ನೇ ತಾರೀಕಿನ ಪ್ರಕಾರ. ಹೌದು ಸ್ನೇಹಿತರೆ, ಈ ವಿಡಿಯೋ ಮಾಡ್ತಾ ಇರೋದು 24ನೇ ತಾರೀಕು, ಬಟ್ ಇನ್ನೂ ಡೇಟಾ ಬಂದಿಲ್ಲ. ಹಾಗಾಗಿ ನಾನು ನಿಮಗೆ ಇರೋ ಡೇಟಾ ಜೊತೆಲ್ಲ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇದೇ ರೀತಿಯಾದಂಥ ವೀಡಿಯೋಸು ನಮ್ಮ ಚಾನಲ್ ಬರ್ತಾ ಇರುತ್ತೆ. ದಯವಿಟ್ಟು ಚಾನಲ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಅವರಾಗಿರಲಿ, ಅವ್ರ ಜೊತೆಲಿ ಶೇರ್ ಮಾಡ್ಕೊಳ್ತಾ ಈ ನಮ್ಮ ವೀಡಿಯೋನ ಫಾರ್ವರ್ಡ್ ಮಾಡಿ ಅವಶ್ಯಕತೆ ಇದ್ದವರಿಗೆ ರೀಚ್ ಆಗಲಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.